ಇದಕ್ಕೆ ಯಾವ ಸೀರೆ ಅಂತಾರ ಮತ್ತೆ ಇದ್ರ ಪ್ರೈಸ್ ಏನ್ರಿ?
ಕಡಿಮೆ ಕಡಿಮೆ.
ಎಷ್ಟರಿಂದ ಸ್ಟಾರ್ಟ್ ರೀ ಇದು?
ಇದು ಸೊಕರ ಒಂದ್ ನೂರ ನಲವತ್ತೊಂದು ರೂಪಾಯಿ ಚಾಲು.
ಇದ ಎಕ್ದಮ್ ಒಂದ್ ನೂರ ನಲ್ವತ್ತು ರೂಪಾಯಿದಿಂದ ಸ್ಟಾರ್ಟ್ ನೋಡ್ರಿ ಸ್ನೇಹಿತರೆ.
ಹಾ, ಈ ಬಾಕ್ಸ್
ಎರಡು ಮೂರು ಕಲರ್ ಅಷ್ಟ ಚೇಂಜ್ ರೀ, ಎಲ್ಲ ಒಂದೇ ತರ ಇದೆ. ಓಕೆ, ಮನಿ ಓಪನಿಂಗ್ ಅಥವಾ ಇವು ಗೃಹ ಪ್ರವೇಶ ಯಾವ್ದ್ರಿ ಇದು?
ಬ್ರಾಂಡೆಡ್ ರೀ ಸರ್. ಎರಡು ನೂರ ಹದಿನಾಲ್ಕು ರೂಪಾಯಿದು ಸಮತಾ ಸೊಕರ ಡಿಸ್ಟಿಕ್ದಲ್ಲಿ ಅದರ ಅಂಗನವಾಡಿ ಇದೆ.
ಇದು ನೋಡಿ ಸ್ನೇಹಿತರೆ, ಎರಡ್ ನೂರ ಹದಿನಾಲ್ಕು ರೂಪಾಯಿದಿಂದ ಸ್ಟಾರ್ಟ್. ಓಡಾತೈತ್ರಿ ಇದು ಅಂಗನವಾಡಿ ಸಾರಿ, ಬ್ಲೂ ಬ್ಲೂ.
ಹಾ, ಯೂನಿಫಾರ್ಮ್. ಹಾ, ಅಂಗನವಾಡಿ. ಅದು ಎರಡು ನೂರ ಐವತ್ತು ರೂಪಾಯಿ ಸೊಕರ.
ಇದು ಎರಡ್ ನೂರ ಐವತ್ತು ಅಂತ ನೋಡ್ರಿ ಸ್ನೇಹಿತರೆ.
ಇದು ಯೂನಿಫಾರ್ಮ್. ಇದ್ರೊಳಗೆ ಸರ್ ತ್ರೀ ಏಯ್ಟಿ ರೂಪಾಯಿಲಿಂದ ಚಾಲು ರೀ.
ತ್ರೀ ಏಯ್ಟಿದಿಂದ ಸ್ಟಾರ್ಟ್ ರೀ, ಒಂದ್ ನೂರ ನಲ್ವತ್ತು.
ಹಾ, ಈಗ ಎಕ್ದಮ್ ಎಕ್ದಮ್ ಕ್ವಾಲಿಟಿ ಚಲೋ ಬ್ರಾಂಡೆಡ್.
ಓಕೆ, ಅದ್ಭುತವಾದ ಶಾಪ್ ಸ್ನೇಹಿತರೆ ನೋಡ್ರಿ, N R fashions. N R ಅದ್ಭುತವಾದ ಶಾಪ್ ಐತೆ ಸ್ನೇಹಿತರೆ. ನೀವು ಬರ್ರಿ, ಬಂದ್ ಒಂದ್ಸಲ ವಿಸಿಟ್ ಮಾಡ್ರಿ. ಆಮೇಲೆ ಶಾಪ್ ಗೀಪ್ ಏನ್ರ ನೀವು ತೆಗೆದಿತ್ತಂದ್ರು ನಿಮ್ಗೆಲ್ಲ ನಿಮ್ಗೆ ಟ್ರೈನಿಂಗ್ ಕೊಡ್ತಾರ ನೋಡ್ರಿ.
Four seven double eight.
ಇದು ಶಂಕರ್ ಮಠ ಐತ್ಲ, ಅದ್ರ ಅಪೋಸಿಟ್ ಬಂದ ನೀವು ಇಲ್ಲಿ ಒಂದ್ಸಲ ವಿಸಿಟ್ ಮಾಡ್ರಿ, ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಾಗ್ತೈತಿ. ಮತ್ತೆ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಹೇಳ್ಕೊಡ್ತಾರ ಅವ್ರ. ಇಲ್ಲ ಐತ್ಲ ಅಪೋಸಿಟ್ ಶಂಕರ್ ಮಠ ಐತ್ಲ, ಅದ್ರ ಅಪೋಸಿಟ್ನಾಗ ಇದೆ. ಓಕೆ, ಇದಕ್ಕೆ ಯಾವ ಸೀರೆ ಅಂತಾರ ಮತ್ತೆ ಇದ್ರ ಪ್ರೈಸ್ ಏನ್ರಿ? ಇದು ಕಾಂಚೀಪುರಂ. ಓಕೆ, ಇದು ಸ್ಟಾರ್ಟಿಂಗ್ ಪ್ರೈಸ್ ರೀ
ಎರಡು ಸಾವಿರ ಐವತ್ತು ರೂಪಾಯಿ ಸ್ಟಾರ್ಟ್
ಎರಡ್ ಸಾವಿರದ ಐವತ್ತರಿಂದ ಸ್ಟಾರ್ಟ್ ಆಗ್ತೈತ್ರಿ. ಓಕೆ, ಹೋಲ್ಸೇಲ್ ಪ್ರೈಸ್ ಏನ್ರಿ ಇದು?
Wholesale price.
Okay,
ನೋಡ್ರಿ, ಅದನ್ನ ಈಗ ಹೊಸ
ಈ ಥರ ಟಿಶ್ಯೂ ಸೊಗರ್ ಟ್ರೆಂಡ್ ಈಗ
ನೆಕ್ಸ್ಟ್ ನೆಕ್ಸ್ಟ್
ಟ್ರೆಂಡ್ ಇದಾವೆ ಟಿಶ್ಯೂ ಸಿಲ್ಕ್ ಸರ್.
Tissue sir.
ಯಾವ್ದ್ರಿ ಇದು?
ಹಾ, ಇದು ಎರಡ್ ಸಾವಿರ ರೂಪಾಯಿ ಸೊಗರ್.
ಇದು ಎರಡ್ ಸಾವಿರ ರೀ.
ಹಾಂ,
ಹಾ, ಇದ್ರ ಒಳಗೆ ಇನ್ನೂ ಕಡಿಮೆ ಬೇಕಂದ್ರೆ ಸಿಗ್ತದೆ ಹನ್ನೆರಡು ನೂರು ರೂಪಾಯಿದಲ್ಲಿ.
ಓಕೆ,
ಇನ್ನೊಂದು ಅದು ಏನು ಬನಾರಸ್ ಸರ್ ಸರ್ ಈಗ ಹೊಸ ಟ್ರೆಂಡ್ ಇದಾವ್ರಿ ಬನಾರಸ್.
ಇದು ಇದು ಬನಾರಸ್ ರೀ. ಓಕೆ, ನೆಕ್ಸ್ಟ್ ರೀ.
ಈ ಥರ ನೋಡ್ರಿ ಬೇಕು ಸೊಗರ್. ಇದು ಹನ್ನೆರಡು ನೂರು ರೂಪಾಯಿಲಿಂದ ಚಾಲು ಆಗುತ್ತೆ.
ಇದು ಇದೆಷ್ಟು ರೀ?
ಹನ್ನೆರಡು ನೂರು ರೂಪಾಯಿ.
ಇದು ಹನ್ನೆರಡು ನೂರು. ಇದು ಎರಡ್ ಸಾವಿರ, ಇದು ಹನ್ನೆರಡು ನೂರು. ಓಕೆ, ಇದ್ರಿ
ಇದಕ್ಕಿಂತ ಚಲೋ ಬೇಕಂದ್ರೆ ಈ ಥರ ಸರ್ ನೋಡ್ರಿ, ಎರಡ್ ಸಾವಿರ ಎರಡು ನೂರು, ಎರಡ್ ಸಾವಿರ ಮುನ್ನೂರು, ಎರಡ್ ಸಾವಿರ ನಾಲ್ಕುನೂರು,
ಇದ್ರಿ ಇದು ಇದು ಮೂರು ಸಾವಿರ.
ಯಾವ್ದು ರೀ? ಮೂರು ಸಾವಿರ.
ಓಕೆ, ನೆಕ್ಸ್ಟ್ ಇದು ಸರ
ಇನ್ನೊಂದು ಇದ್ದವ್ರಿ ಅದು ಏಳ್ನೂರು ರೂಪಾಯಿ ರೀ.
ಇದು ಏಳ್ನೂರು ರೂಪಾಯಿ ಇದು.
ಎಲ್ಲ ಒಂದೇ ರೇಟ್ ರೀ. ನೋಡಿ, ಹಾಂ, ಡಿಸೈನ್ ಕಲರ್ ಬೇರೆ ಬೇರೆ ಬರ್ತದೆ ಇದ್ರೊಳಗೆ.
ಓಕೆ, ಇವೆಲ್ಲ ಏಳ್ನೂರು. ಓಕೆ, ಒಂದು ಎರಡು ಮೂರು ಕಲರ್ ಅಷ್ಟೇ ಚೇಂಜ್ ರೀ, ಎಲ್ಲ ಒಂದೇ ತರ ಇದೆ. ಓಕೆ ಓಕೆ ನೋಡಿ ಸ್ನೇಹಿತರೆ, ಇದು ಏಳ್ನೂರು, ಇದು ಎರಡ್ ಸಾವಿರ, ಅದು
ಹನ್ನೆರಡು ನೂರು.
ಎರಡ್ ಸಾವಿರ ಎರಡು ನೂರು.
ಎರಡ್ ಸಾವಿರದ ಎರಡ್ನೂರು ಇದು.
ಇದು ಅಷ್ಟೇ ಸೊಗರ್.
ಓಕೆ, ನೆಕ್ಸ್ಟ್
ನೆಕ್ಸ್ಟ್ ಅಲ್ಲೇ ಬನಾರಸ್ ನೋಡ್ರಿ, ಅಲ್ಲಿ ಇದೆಲ್ಲ ಬನಾರಸ್ ಸರಿ.
ಇವೆಲ್ಲ ಬನ ಅದೆಲ್ಲ ಬನಾರಸ್ ಸಾರಿ ಏನ್ರಿ?
ಇದು ಎಲ್ಲ ಕಂಚೀಪುರ ಹ್ಯಾಂಡ್ಲೂಮ್ ಸಾರೀಸ್ ರೀ.
ಓಕೆ,
ಅವು ಬನಾರಸ್.
ಹಾಂ,
ಇವೆಲ್ಲ ಕಂಚಿಪುರಂ ರೀ.
ಇವೆಲ್ಲ ಕಂಚೀಪುರಂ ಪ್ಯೂರ್ ಹ್ಯಾಂಡ್ಲೂಮ್ ಸಾರೀಸ್.
ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸೀರೆ ರೀ.
ಓಕೆ
ಅದೆಲ್ಲ ಬನಾರಸ್ ಐಟಮ್ ಸರ್. ನೋಡಿ
ಅವು ಎಲ್ಲ ಮಡಿ ಸೊಗರ.
ಓಕೆ, ಇವೆಲ್ಲ ಮಡಿ ಬನಾರಸ್.
ನೋಡಿ ಬನಾರಸ್.
ಹ್ಮ್ ಇವು ಸೊಗರ್ ಇದ್ರೊಳಗೆ ಎರಡ್ ಹದಿನಾರು ನೂರು ರೂಪಾಯಿಲಿಂದು ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ತನಕ ಸಿಗ್ತದೆ.
ಇವು ಏನ್ ಪ್ರೈಸ್ ರೀ ಇವು? ಹ್ಮ್
ಮತ್ ಪ್ಯೂರ್ ಬನಾರಸ್ ಬೇಕಂದ್ರೆ ಒಂದು ಇಪ್ಪತ್ತು ಸಾವಿರ ತನಕ ಸಿಗ್ತದೆ.
ಏಕ್ದಮ್ ಏಕ್ದಮ್ one number quality.
ಎಕ್ದಮ್ One number quality.
Okay
ಇವೆಲ್ಲ ಹೊಸ ಸರ್ ಮದ್ಮಕ್ಳ ಸೀರೆ.
ಓಕೆ, ಈಗ ಮದ್ವೆ ಆಗೋರಿಗೆ ಹೊಸ ಮದುಮಕ್ಳಿಗೆ ಇದೇನ್ ಪ್ರೈಸ್ ಐತ್ರಿ ಇದು?
ಇದ್ರ ಹೊಸ ಹೊಸ ಮದ್ವೆ ಅವ್ರಿಗೆ ಕಂಚೀಪುರ. ಹಾ, ಸಾರಿ, ಕಂಚೀಪುರಂ. ಇದ್ರೊಳಗೆ ಮೂರು ಸಾವಿರ ರೂಪಾಯಿ ಚಾಲು ಸೊಗರ.
ಸ್ಟಾರ್ಟಿಂಗ್ ಪ್ರೈಸ್ ಮೂರ್ ಸಾವಿರ.
ಇಲ್ಲ, ಸ್ಟಾರ್ಟಿಂಗ್ ಬೇಕಂದ್ರೆ ಹನ್ನೆರಡು ನೂರು ರೂಪಾಯಿ, ಹನ್ನೆರಡು ನೂರು ರೂಪಾಯಿ
ಇನ್ನೂ ಕಡಿಮೆನೂ ಸಿಗ್ತೈತಿ. ಅಂದ್ರೆ ಅಗದಿ ಮಿಡ್ಲ್ ಕ್ಲಾಸ್ ಅಥವಾ ಇನ್ನೂ ಕಡಿಮೆ ಬಡವ್ರು ಅದಾರ ಅಂದ್ರು ಅವ್ರಿಗೂ ಸಿಗ್ತೈತಿ.
ಇಲ್ಲ ಸಿಗ್ತದೆ. ಇವು ಹನ್ನೆರಡು ನೂರು ರೂಪಾಯಿ ನಮ್ ಕಡೆ ಹೋಲ್ಸೇಲ್ ಪ್ರೈಸ್.
Okay okay
ಹೋಟೆಲ್ನಾಗ ತಗೊಂಡಿದ್ರೆ ನಾಲ್ಕು ಸಾವಿರ, ನಾಲ್ಕೂವರೆ ಸಾವಿರ ಆ ಥರ ಸಿಗ್ತದೆ ಸೊಗರ.
okay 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 ಈಗ ಇದು ಈಗ ಇದ್ರೊಳಗೆ ಕಡಿಮೆ ಬಡವ್ರಿಗೆ ಬೇಕಪ್ಪ, ಈಗ ಅದು ಸಿಗ್ತೈತಿ.
Kanchipuram box ಲಾಭ. ಅದು ಸಿಗ್ತದೆ.
ಓಕೆ
ಇದು ನೋಡಿ ಕಾಂಚೀಪುರಂ.
ಓಕೆ, ಇದೇನ್ರಿ ಇದು? ಹಂಗ ಇಡಿರಿ.
Five thousand.
Five thousand. ಹಾಂ, ಸ್ವಲ್ಪ ಓಪನ್ ಮಾಡ್ರಿ ಬೇಕಾರೆ ಸ್ವಲ್ಪ. ಯಾವ್ದಂತಾರೆ ಸಾಡಿ ಇದಕ್ಕೆ?
ಅದು ಪ್ಯೂರ್ ಕಾಂಚೀಪುರಂ sir.
Pure Kanchipuram.
Pure Kanchipuram.
Kanchipuram.
ಇದು ನೋಡಿ ಸ್ನೇಹಿತರೆ, ಪ್ಯೂರ್ ಕಾಂಚೀಪುರಂ ಸಾಡಿ ಇದೆ ನೋಡ್ರಿ. ಪ್ರೈಸ್ ರೀ ಇದು?
ಇದು ಸರಾಗ, ಇದು ಸೀರೆ,
ಹಾ, ಪ್ರೈಸ್ ಸರ್ ಇದು?
Blouse
rate rate ಇದು Five thousand.
Rate five thousand.
Okay, ಇದು ಇದೇ ಇದ್ರ ಇದೇ ಡಿಸೈನ್ ಒಳಗೆ ಇನ್ನೂ ಕಡಿಮೆದು ಬೇಕಂದ್ರೆ ಅದು ಸಿಗ್ತೈತಿ.
ಕಮ್ಮಿ ರೇಟ್ ಸಿಗ್ತಾವ್ರಿ.
ಓಕೆ ಓಕೆ
ಏಳ್ನೂರು ಮಟ.
ಒಂದ್ ಸಾವಿರ ಏಳ್ನೂರ
ಓಕೆ, ಅಂದ್ರೆ ಕಡಿಮೆ ಈಗ ಸ್ವಲ್ಪ ಇದ್ರ ಇಷ್ಟು ಬೇಡ ಅಂತಾರಲ್ಲ, ಸ್ವಲ್ಪ ಕಡಿಮೆ ಇದ್ದವ್ರಿಗೆ.
ಏಳ್ನೂರ ಎಂಟ್ನೂರ ಸಾವಿರ ಹನ್ನೆರಡು ನೂರ ಡಿಸೈನ್ ಕಲರ್ ಎಲ್ಲ ಬೇರೆ ಬೇರೆ ಸಿಗ್ತಾವ್ರಿ.
ಓಕೆ, ಡಿಸೈನ್ ಇದ ಸಿಗ್ತೈತಿ ಸೇಮ್ ರೀ. ಓಕೆ ಓಕೆ ಓಕೆ, ನೆಕ್ಸ್ಟ್ ರೀ.
ಮೇಲೆ.
ಓಕೆ, ಇಲ್ಲಿದ್ದು ಇಲ್ಲಿ ಇಲ್ಲಿದ್ದು ಇಷ್ಟೆಲ್ಲ ಆಯ್ತು ರೀ ಈಗ. ಓಕೆ ಓಕೆ, ಓ ಬಂದೆ ಬಂದೆ ಬಂದೆ.
ಇವು ನಮ್ಮ ಅಂಗಡಿ ಇದು ಎಲ್ಲಕ್ಕಿಂತ ಸೂಪರ್ ಐಟಮ್.
ಇದು ಈಗ ನಿಮ್ಮಲ್ಲಿ ಹೈಯೆಸ್ಟ್ ರೇಟಿಂದ ಒಂದು ತೋರಿಸ್ರಿ ಆಮೇಲೆ ನನಗೆ.
ಐವತ್ತು ತೋರಿಸ್ತೀನಿ. ಇವು ಎಲ್ಲಕ್ಕಿಂತ ಜಾಸ್ತಿ ಹೋಗೋದು ಸರಿ.
ಇದು ನೋಡಿ ಸ್ನೇಹ, ಇದೇನ್ ರೇಟ್ ರೀ ಇದು?
ಇದು ಬರೀ ಎಂಟುನೂರ ಐವತ್ತು ರೂಪಾಯಿ ಚಾಲು.
ಎಂಟ್ನೂರ ಐವತ್ತು ರೂಪಾಯಿ. ಓಕೆ ನೋಡಿ ಸ್ನೇಹಿತರೆ, ಎಂಟ್ನೂ ಇದು ಎಂಟ್ನೂರ ಐವತ್ತು.
ಮಾರೋರು ಅವ್ರ ಆರ್ ಜೋಡಿ ಮಾತಾಡ್ರಿ, ಏನ್ ಕಸ್ಟಮರ್ ಐತಿ ಅವ್ರು ನಮ್ ತಗೊಂಡು ಹೋಗಿ ಅವ್ರ ಮಕ್ ಹಾ ನೋಡಿ ಹೋಗಿ ಅಲ್ಲಿ ಮಾರ್ತಾರೆ.
ಓಕೆ ಓಕೆ ಓಕೆ, ಇವ್ರ ಕಸ್ಟಮರ್ ರೀ. ಓಕೆ ಮೇಡಮ್ ಅವ್ರು, ನಿಮಗೆ ಮೇಡಮ್ ಅವ್ರ ಇವ್ರ ಶಾಪ್ ಒಳಗೆ ನೀವು ತಗೊಂಡು ಹೋಗಿ ಹೆಂಗ ಅನ್ಸೈತ್ ನಿಮಗೆ?
ಅಡ್ಡಿಲ್ರಿ, ಚೆನ್ನಾಗೈತೆ.
ಚಲೋ ಐತಲ್ರಿ. ಮತ್ತ ನೀವು ನೀವು ಯಾವಾಗಿಂದನ ತಗೊಂಡ್ ಹೊಂಟ್ರಿ ಇಲ್ಲಿ?
ನಾವು ಒಂದು ಐದಾರು ವರ್ಷ
ಐದಾರು ವರ್ಷ ಆಯ್ತು.
ಅಂಗಡಿ ಐತೋ ಏನ್ ಮನೆಯೊಳಗೆ ಸೇಲ್ ಮಾಡ್ತೀರಿ?
ಮನೆಯೊಳಗೆ ಸೇಲ್ ಮಾಡಿ.
ಮನೆಯೊಳಗೆ ಸೇಲ್ ಮಾಡ್ತೀರಿ.
ಈಗ ಪಕ್ಕಕ್ಕೆ ಅಂಗಡಿ ಮಾಡಕ್ ಮಾಡೇನಿ.
ಓಕೆ, ಇಲ್ಲಿ ಮಟ್ಟ ಯಾವ್ದು ನಿಮ್ಗ ಏನೋ ಕಸ್ಟಮರ್ ಇಂದ ಏನೋ ಯಾವ್ದು ಇದನ್ ಏನು ಪ್ರಾಬ್ಲಮ್ ಬಂದಿಲ್ಲ, ಒಟ್ಟ ನೀವು ಇಲ್ಲೇ ಕಂಟಿನ್ಯೂ ಮಾಡತ್ತೀರಿ.
ಇಲ್ಲ ಇಲ್ಲ, ನಾವು ಕಾಯಂ ಇಲ್ಲೇ ಬರೋದು.
ಜನಗಳು ಖುಷಿ ಅದಾರ ಇಲ್ರಿ ನಿಮ್ ಕಡೆ? ಒಯ್ಯುದ್ ಜನಗಳು ಖುಷಿ ಅದಾರ ಇಲ್ಲ, ಅವ್ರಿಗೂ ಕಡಿಮೆ ಅನಿಸ್ಬೇಕು. ನೋಡಿ ಸ್ನೇಹಿತರೆ, ಇವ್ರ ಕಾಯಂ ಕಸ್ಟಮರ್ ಅಂತ ಇಲ್ಲಿ ಆರು ವರ್ಷದಿಂದ ಹೆಚ್ಚು ಕಡಿಮೆ ಇವ್ರ ಕಡೆನ ಇಲ್ಲಿ ತಗೊಂಡಾತರ. ಇನ್ನೂ ಬಾಳ ಮಂದಿ ಬರ್ತಿರ್ತಾರ, ನಾ ಬಂದ್ ಟೈಮ್ನಾಗ ಇರಂಗಿಲ್ಲ, ಸಂಜೆ ಕಡೆ ಅದು ಬರ್ತಿರ್ಬೋದು, ಟೈಮಿಂಗ್ ಚೇಂಜ್ ಇರ್ತೈತಿ. ಓಕೆ, ಯಾವ ಊರಿಂದ ಬಂದ್ರಿ ಸರ್ ನೀವು?
ಬನವಾಸಿ.
ಬನವಾಸಿಯಿಂದ ಬಂದ್ರಿ? ಶಿರಸಿ? ಏ ನೂರ ಐವತ್ತು ಕಿಲೋಮೀಟರ್ ಮ್ಯಾಲ ಯಾಚಿಗೆನೆ ಬಂದಾರ, ನೂರ ಐವತ್ತು ಕಿಲೋಮೀಟರ್ ಹೆಚ್ಚು ಕಡಿಮೆ. ಓಕೆ, ಶಿರಸಿ ಶಿರಸಿ ಒಳ ಹಾಂ ರೀ, ಶಿರಸಿ ಒಳಗ ಅಲ್ಲೇ ಮನಿಯೊಳಗ ಇದ್ ಮಾಡ್ತೀರೇನು?
ಇಲ್ಲಿ ಬಾಳ ದೂರ್ಲಿಂದ ಬರ್ತಾರೆ.
ಅಲ್ಲ, ಬನವಾಸಿ ಹತ್ರ ಹಳ್ಳಿ.
ಬನ್ವಾಸಿ.
ಬ ಬನವಾಸಿ ಶಿರ್ಸಿಯಿಂದ ಒಂದ್ ಇಪ್ಪತ್ತೈದು ಕಿಲೋಮೀಟರ್ ಐತ್ರಿ ಅದು. ಓಕೆ, ಹೇಳ್ರಿ ಯಾವ್ಯಾವ ಓಪನ್ ಮಾಡಿದ್ರಿ?
ಕಲರ್ ಸ್ಯಾಂಪಲ್ ಇದು ಮಾಲಡಿ.
ಇವು ತಗೊಂಡೇನಿ, ನೆಕ್ಸ್ಟ್ ಇವೆಲ್ಲ ತಗೊಂಡೇನಿ. ಹಾಂ ರೀ, ಇದು ಯಾವ್ದ್ರಿ ಇದು?
ಹಲೋ,
ಹ್ಮ್
ಹಾ ಹೇಳಿ.
ಇದಕ್ಕೆ ಯಾವ ಸೀರೆ ಅಂತಾರೆ ಇದು?
ಸಿಲ್ಕ್.
ಸಿಲ್ಕ್ ಸೀರೆ. ಏನ್ ಪ್ರೈಸ್ ರೀ ಇದು?
Nine eighty.
Nine eighty. ಇದು ಮೂರ್ ಸಾವಿರ,
ಮೂರು ಸಾವಿರ. ಇದು ಫೋರ್ ತೌಸಂಡ್.
ನಾಲ್ಕು ಸಾವಿರ, four thousand. Okay okay okay, ಇದು ನೋಡಿ ಸ್ನೇಹಿತರೆ, ನಾಲ್ಕು ಸಾವಿರ ಅಂತ. ಯಾವ ಸೀರೆ ಅಂತಾರೆ ಸರ್ ಇದಕ್ಕೆ?
ಕಾಂಚೀಪುರಂ.
ಕಾಂಚೀಪುರಂ. ಓಕೆ, ಹೆಚ್ಚಿಗೆ ಸೇಲ್ ಆಗ ಆಗುವ ಫಂಕ್ಷನಿಗೆ ಅದು ಎಲ್ಲ ಇವ ಹೆಚ್ಚಿಗೆ ಹೋಗ್ತಾವ. ಓಕೆ ಓಕೆ, ಆದ್ರೆ
ಇದು ಎಲ್ಲ ಕಾಂಚೀಪುರಂ ರೀ.
ಇವೆಲ್ಲ ಕಾಂಚೀಪುರಂ. ಓಕೆ, ಓಕೆ, ಯಾವ್ದ್ರಿ?
ಐದ್ನೂರು ರೂಪಾಯಿ.
ಎಕ್ದಮ್
ಇವು ಹೊಸ ಐಟಮ್ ಸೊಗರ.
ಇದ್ ನೋಡ್ರಿ ಸ್ನೇಹಿತರೆ, ಎಕ್ದಮ್ ಐದ್ನೂರು ರೂಪಾಯಿ ಅಂತ ನೋಡ್ರಿ. ಇದು ಫ್ಯಾನ್ಸಿ ಸೀರೆ ಐದ್ನೂರು ರೂಪಾಯಿ.
ಫ್ಯಾನ್ಸಿ ಸೀರೆ, ಡಿಸೈನರ್ ಪೀಸ್.
ಮತ್ ಡಿಸೈನ್ ಐತಿ ಇದು. ಸ್ವಲ್ಪ ಈ ಕಡೆ ಹೊಳಸ್ರಿ ನೋಡ್ರಿ, ಡಿಸೈನ್ ಐತಿ.
ಎಂಟು ಕಲರ್ ಬರ್ತಾವ್ರಿ, ಎಂಟು ಕಲರ್.
ಎಷ್ಟ್ರಿ?
ಇವು ನಮ್ಮ ಎರಡು ಸರ್ ಸಿಲ್ಕ್ ಪರ್ಚೇಸರ್ ಅವ್ರ ಇದು ಅಸ್ಕಿ ಚಲ್ರ ಕಡಿಮೆ ರೇಟ್ದಲ್ಲಿ ಚಲೋ ಗಿಫ್ಟ್ ಕೊಡಕ ಚಲೋ ಅದ್ರಿ.
ಎಂಟು ಕಲರ್ ಬರ್ತಾವ ಸ್ನೇಹಿತರೆ. ಇದು ಇದು ಹೆಚ್ಚಿಗೆ ಸೇಲ್ ಒಳಗಿರುವಂತದ್ದು.
ಇವು ನಮ್ ಕಡೆ ಐದ್ನೂರು ರೂಪಾಯಿ ಕೊಟ್ಟಿದ್ರೆ ಸಾವಿರ ರೂಪಾಯಿ ಟೈಪ್ ಅನಿಸ್ತದೆ.
ಹಾ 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 ಮದ್ವಿ ಮನಿ ಹಾ ಹಾ ಮದ್ವಿ ಮನಿ ಓಪನಿಂಗ್ ಎಲ್ಲಾ ನಡೀತೈತ್ರಿ ಇದು.
ಇದೊಂದು ಬೆಸ್ಟ್ ಕ್ವಾಲಿಟಿ ರೀ. ಹಾ, ಇವು ಮೂರು ಸರ್ ನಮ್ ಸಿಲ್ಕ್ ಸೇಲ್ಸ್ ಮ್ಯಾನ್ ರೀ.
ಯಾವ್ದಂತಾರ ಇದಕ್ಕ?
ಇದು ಬ್ಲಾಟನ್ ಸಿಲ್ಕ್ ಸೊಗರ.
ಓಕೆ ಓಕೆ ಸ್ನೇಹಿತರೆ ನೋಡ್ರಿ, ಇದು ನೀವು ಮನಿ ಫಂಕ್ಷನ್ ಅದು ಯಾರದು ಮಾಡಕ್ ಅಡ್ಡಿಲ್ಲ. ಕಾಸ್ಟ್ಲಿ ಕಾಣ್ತೈತಿ ಇದು, ರಿಚ್ ಕಾಣ್ತೈತ್ರಿ ಸ್ವಲ್ಪ ರಿಚ್.
ಇದು ಕೊಟ್ಟಿದ್ರೆ ಸ್ವಲ್ಪ ಗ್ರ್ಯಾಂಡ್ ಕಾಣ್ತದೆ.
ಲುಕ್ ಕಾಣ್ತದೆ ಡಿಸೈನರ್ ಪೀಸ್.
ಎಸ್, ರಿಚ್ ಕಾಣ್ತೈತಿ. ಎಂಟು ಇದ್ರಾಗ ಎಂಟು ಪೀಸ್ ಎಂಟು ಕಲರ್ ಸಿಗ್ತಾವ್ರಿ.
ಎಂಟು ಕಲರ್ ಬರ್ತಾವ್ರಿ ಇದ್ರಾಗ.
ಓಕೆ ಸ್ನೇಹಿತರೆ, ಇದ್ರಾಗ ನೋಡ್ರಿ ಎಂಟು ಕಲರ್ ಸಿಗ್ತಾವ ಅಂತ ನೋಡ್ರಿ ಇದ್ರೊಳಗೆ. ಮತ್ ಬೇರೆ ಬೇರೆ ಕಲರ್ ಸಿಗ್ತಾವ. ಓಕೆ, ಇದು ಯಾವ್ದು ಇದು?
ಇವು ಕಲರ್ ಇವು ಕಲರ್ ಇದ್ರಾಗ ನೋಡ್ರಿ, ಒಂದು
ಎಲ್ಲ ಕಲರ್
ಎಲ್ಲ ಸೇಮ್.
ಕಲರ್, ಎರಡು, ಮೂರು
ಒನ್ ಡಿಸೈನ್ ಬೇರೆ ಬೇರೆ ಕಲರ್ ಸರ್.
ಹಾ ಹಾ ಹಾ
ಕಲರ್ ಬರ್ತಾವ್ರಿ.
ಎಂಟು ಕಲರ್ ಬರ್ತಾವ ಫೈವ್ ಹಂಡ್ರೆಡ್.
ಇಲ್ಲ, ಮೂವತ್ತು ಕಲರ್ ಸರ್.
ಇದ್ರೊಳಗೆ ಇನ್ನೂ ಬರ್ತಾವ ಮಾತ್ರ.
ಹಾ, ಥರ್ಟಿ ಕಲರ್ಸ್ ಕಾಂಬಿನೇಷನ್ ಎಲ್ಲ ಬೇರೆ ಬೇರೆ ಸರ್. ಇದು ಬೇರೆ ಬೇರೆ ಕಾಂಬಿನೇಷನ್, ಪಿಂಕ್ ಬಂದ್ರೆ ಮೆರೂನ್ ಎಲ್ಲ ಕಲರ್ಸ್.
ಎಸ್ ಎಸ್, ಅದ್ರಾಗ ಸಣ್ಣ ಸ್ವಲ್ಪ ಲೈಟ್ ಚೇಂಜಸ್ ಇರ್ತೈತಿ.
ಹಾ ಸರ್, ಚೂರ್ ಚೇಂಜ್ ಸರ್. ಒಂದಿನ ಬಾರ್ಡರ್ ಪಿಂಕ್ ಬಂದಿದ್ರೆ ರೇಟ್ ಬರ್ತದೆ, ಒಂದ್ ರೇಟ್ ಬಂದಿದ್ರೆ
ಓಕೆ ಸ್ನೇಹಿತರೆ, ಇವ್ ನೋಡ್ರಿ ಎಲ್ಲ ಫೈವ್ ಹಂಡ್ರೆಡ್ ನೋಡ್ರಿ, ಇವು ಫೈವ್ ಹಂಡ್ರೆಡ್. ಓಕೆ, ಐದ್ನೂರು ರೂಪಾಯಿ ನೋಡ್ರಿ ಸ್ನೇಹಿತರೆ. ಇವು ನೀವು ಗಿಫ್ಟ್ ಕೊಡಾಕು ನಡೀತೈತಿ, ಮದ್ವಿ ಗಿಫ್ಟ್ ಕೊಡ್ಬೋದು, ಮನಿ ಓಪನಿಂಗ್ ಗಿಫ್ಟ್ ಕೊಡ್ಬೋದು, ಅಥವಾ ಸೇಲು ಮಾಡ್ಬೋದು. ಎಕ್ದಮ್ ಹೆಚ್ಚಿಗೆ ಹೋಗಿ ಕಡಿಮೆ ರೇಟ್ ಒಳಗೆ ಹೋಗುವಂತಾವ ಇವು ನೋಡ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ.
ಉಬ್ಬರ್ ಸರ್.
ಓಕೆ
ಅವ್ರಿ ಈ ಥರ್ಡ್ ಫ್ಲೋರ್ ಸರ್, ಇನ್ನು ಮೇಲೆ ಫ್ಲೋರ್.
ಓಕೆ, ಇದು
ಈ ಥರ್ಡ್ ಫ್ಲೋರ್ ದಲ್ಲಿ ಸಿಲ್ಕ್ ನೋಡೋರು ಅವ್ರು ಸರ್. ಇವೆಲ್ಲ ಬರೀ
ಓಕೆ ಓಕೆ ಓಕೆ
ನಮ್ಮ ಅಣ್ಣಗೆ.
ಹಾಂ ರೀ, ನೋಡ್ರಿ ಸ್ನೇಹಿತರೆ, ಈಗ ಫೋರ್ತ್ ಫ್ಲೋರಿಗೆ ಬಂದು ನೋಡ್ರಿ ನಾವೀಗ. ನೋಡ್ರಿ,
ಇವೆಲ್ಲ ಕಡಿಮೆ ಕಡಿಮೆ ಇಲ್ಲಿ ಮದ್ವೆ ಗಿಫ್ಟ್ ಕೊಡೋ ಸೀರೀಸ್ ಹೋಗಾರ.
ಇವು ಮನಿ ಓಪನಿಂಗ್ ಅಥವಾ ಇವು ಗೃಹ ಪ್ರವೇಶ.
ಹಾ, ಮದ್ವೆ ಇವು ಕಡಿಮೆ ವಿತ್ ಬಾಕ್ಸ್ ಸರ್, ಕಡಿಮೆ ಕಡಿಮೆ.
ಹ್ಮ್ ಎಷ್ಟರಿಂದ ಸ್ಟಾರ್ಟ್ ರೀ ಇದು?
ಇದು ಸೊಕರ ಒಂದ್ ನೂರ ನಲವತ್ತೊಂದು ರೂಪಾಯಿ ಚಾಲು.
ಇದ ಎಕ್ದಮ್ ಒಂದೂರ ನಲ್ವತ್ತು ರೂಪಾಯಿದಿಂದ ಸ್ಟಾರ್ಟ್ ನೋಡ್ರಿ ಸ್ನೇಹಿತರೆ.
ಹಾ, ಈ ತರ ಬಾಕ್ಸ್ ಐಟಮ್ ಸಿಗ್ತದೆ ಸೊಕರ.
ಬಾಕ್ಸ್ ಐಟಮ್ ಸಿಗ್ತೈತಿ, ನೋಡಾಕು ಚಲೋ ಕಾಣ್ತೈತಿ ಗಿಫ್ಟ್ ಕೊಡಾಕ ನೋಡ್ರಿ.
ಈ ತರ ಬೇಕಾ ನೋಡಿ ಸೊಕರ್, ಒನ್ ಏಯ್ಟಿ mix with box, quality ಎಕ್ದಮ್ ಚಲೋ ರೀ.
ಇದು ಒನ್ ಏಯ್ಟಿ ನೋಡ್ರಿ ಸ್ನೇಹಿತರೆ, with box one eighty.
ಇದೆಲ್ಲ ಇಲ್ಲಿ ಪತ್ಲಾ ಡಿಸೈನರ್ ಸಾರಿ ಆ ತರ ಸೊಕರ್ ಇಲ್ಲಿ.
Okay okay one forty one ದಿಂದ ಸ್ಟಾರ್ಟಿಂಗ್ ಪ್ರೈಸ್.
ಹಾ, ಒಂದ್ ಫಾರ್ಟಿ.
ಓಕೆ,
ಇದು ಎರಡ್ ನೂರ ಹದಿನಾಲ್ಕು ರೂಪಾಯಿ ಎಕ್ದಮ್ ಚಲೋ ಕ್ವಾಲಿಟಿ ಬ್ರಾಂಡೆಡ್ ರೀ ಸರ್.
ಯಾವ್ದ್ರಿ ಇದು?
ಎರಡ್ ನೂರ ಹದಿನಾಲ್ಕು ರೂಪಾಯಿದ ಸಮತಾ ಸೊಕರ್.
ಇದು ನೋಡಿ ಸ್ನೇಹಿತರೆ, ಎರಡ್ನೂರ ಹದಿನಾಲ್ಕು ರೂಪಾಯಿದಿಂದ ಸ್ಟಾರ್ಟ್. ಓಕೆ ಸ್ನೇಹಿತರೆ, ಇದು ನೋಡ್ರಿ ಒಂದೂರ ನಲ್ವತ್ತೊಂದರಿಂದ ಸ್ಟಾರ್ಟ್ ಪ್ರೈಸಿಂಗ್. ನಿಮ್ಗೆ ಯಾವ್ದು ಬೇಕಾದ್ ತಗೋರಿ, ಮತ್ತೆ ಎಲ್ಲ ಚಲೋ ಕ್ವಾಲಿಟಿ ಬರ್ತಾವ. ಯಾವ್ದು
ಹಾ, ಇಲ್ಲೆಲ್ಲ ಡಿಸೈನರ್ ಬ್ರಾಂಡೆಡ್ ಕ್ಯಾಟ್ಲಾಗ್ ಸೀರೀಸ್ ಎಲ್ಲ ಈ ತರ ಸಿಗ್ತದೆ
ಇದು ಯೂನಿಫಾರ್ಮ್ ಪೂರ್ತಿ ಯೂನಿಫಾರ್ಮ್, ಸ್ಕೂಲ್ ಯೂನಿಫಾರ್ಮ್
ಯಾವ್ದ್ರಿ ಇವೆಲ್ಲ? ಸ್ಕೂಲ್ ಯೂನಿಫಾರ್ಮ್.
ನಮ್ಗೆ.
ಮೇಲ್ಗಡೆದು.
ಯೂನಿಫಾರ್ಮ್ ಆ ತರ ನೋಡಿ ಸೊಕರಿ.
ಓಕೆ ಓಕೆ,
ಈ ತರ ಮಾಲ್ಬಡಿ ಇವು ಆಲ್ರೆಡಿ ಮೂರ್ ಡಿಸ್ಟಿಕ್ ದಲ್ಲಿ ಅದರ ಅಂಗನವಾಡಿ ಇದೆ.
ಓಡಾತೈತ್ರಿ ಇದು ಅಂಗನವಾಡಿ ಸಾರಿ.
ಹಾ, ಯೂನಿಫಾರ್ಮ್. ಹಾ, ಅಂಗನವಾಡಿ ಕಲರ್ ಸಿಗ್ತದೆ ಸರ್.
ಇದ್ರಾಗ ಕಲರ್ ಮೂರ್ ಬರ್ತೈತೇನ್ರಿ?
ಇದ್ರ ಒಳಗ ಇವು ಯೂನಿಫಾರ್ಮ್ ರೀ.
ಹಾ,
ಅದ್ರ ಒಳಗೆ ಕಡಿಮೆ ಕಮ್ಮಿ ನೂರ್ ಪಿ ಕ್ವಾಲಿಟಿ ಸಿಗ್ತದೆ. ನೂರ್ ಕ್ವಾಲಿಟಿ ಒಳಗ ಟೂ ಹಂಡ್ರೆಡ್ ಕಲರ್ ಸಿಗ್ತದೆ.
ನೂರ್ ಕಾಲ್ ಕಲರ್ ಸಿಗ್ತೈತಿ
ಅದ್ರೊಳಗೆ ನಿಮ್ ಕ್ವಾಂಟಿಟಿ ಒಂದ್ ಹತ್ರ ನೂರ್ ಸೀರೆ ಬೇಕಂದ್ರೆ ಸಿಗ್ತದೆ.
ಸಿಗ್ತೈತಿ.
ಹಾ, ಒನ್ ತರ್ಟಿ ಡೇಸ್ ದಲ್ಲಿ ಆರ್ಡರ್ ಕೊಡ್ಬೇಕು.
ಈಗ ಸದ್ಯಕ್ಕೆ ಮೂರು ಜಿಲ್ಲಾ ಒಳಗೆ ಓಡಾತೈತ್ರಿ ಈಗ ಇದು
ಹಾ, ಇವು ಮೂರ್ ಕಾರವಾರ ಡಿಸ್ಟಿಕ್ ಆ ತರ. ಇದು ಪೂರ್ತಿ ಅಂಗನವಾಡಿ ಸಾರಿ ಸೊಕರ.
ಅಂಗನವಾಡಿ ಸಾಡಿ ನೋಡ್ರಿ ಸ್ನೇಹಿತರೆ.
ಇದ್ರೊಳಗೆ ಮೂರಲ್ಲಿ ಈ ತರದ ಸೊಗರ್ ಇವೆಲ್ಲ ಯೂನಿಫಾರ್ಮ್ ರೀ.
ಹಾ ರೀ. ಇದ್ರಿ ಹಾ, ಇದು ಯೂನಿಫಾರ್ಮ್ ರೀ.
ಆ, ಇದು ಅಂಗನವಾಡಿ, ಇದು ಹಾವೇರಿ ಡಿಸ್ಟ್ರಿಕ್ಟ್ ಅಲ್ಲಿ ಕೊಡ್ತೇವೆ ಸರ್.
ಏನ್ ಪ್ರೈಸ್ ರೀ ಇದು ಪರ್ ಪೀಸ್?
ಇದು ಸೊಗರ್ ಇದ್ರೊಳಗೆ ಎರಡ್ ನೂರ ಎಪ್ಪತ್ತು ರೂಪಾಯಿಲಿಂದ ಚಾಲು ಸೊಗರ್.
ಇದು ಎರಡ್ ನೂರ ಎಪ್ಪತ್ತರಿಂದ ಸ್ಟಾರ್ಟ್ ರೀ.
ಹಾ, ಮೂರ್ನೂರು ಮೂರುವರೆ ತನಕ ಎಕ್ದಮ್ ಚಲೋ ಸಿಗ್ತದೆ.
ಓಕೆ.
ಇದರಲ್ಲಿ ಕ್ಯಾಟ್ಲಾಗ್ saree ಇವೆಲ್ಲ ಎಲ್ಲ ಬೇರೆ ಬೇರೆ.
ಇದೇನ್ ಪ್ರೈಸ್ ರೀ ಇದು? ಇದು ಇದ್ಲ ಬ್ಲೂ ಬ್ಲೂ ಇದು ಎರಡ್ ನೂರ ಐವತ್ತು ಅಂತ ನೋಡಿ ಸ್ನೇಹಿತರೆ, ಯೂನಿಫಾರ್ಮ್.
ಯಾವ ಸೊಗರ? ಅದು ಎರಡ್ ನೂರ ಐವತ್ತು ರೂಪಾಯಿ ಸೊಗರ್. ಇದು ಯೂನಿಫಾರ್ಮ್ ಎರಡ್ ನೂರ ಐವತ್ತು ರೂಪಾಯಿ ಎಕ್ದಮ್ ಫುಲ್ ಬ್ರ್ಯಾಂಡ್.
ಓಕೆ, ಇವಕ್ಕೆ ಯಾವ ಸಾರಿ ಅಂತಾರ್ರಿ? ಕ್ಯಾಟ್ಲಾಗ್ ಒಳಗ ಅದಾವಲ್ಲ.
ಇವೆಲ್ಲ ಬ್ರಾಂಡೆಡ್ ಕ್ಯಾಟ್ಲಾಗ್ saree ರೀ, ಚಲೋ ಪತ್ಲ ಸೊಗರ್.
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ರೀ ಎಷ್ಟು?
ಇದ್ರ ಒಳಗೆ ಸೇಮ್ ಸೊಗರ್ ಎರಡ್ ನೂರ ಹದಿನಾಲ್ಕು ರೂಪಾಯಿಲಿಂದ ಚಾಲು ಸರ್.
ಓಕೆ
ಇವೆಲ್ಲ ಬೇರೆ ಬೇರೆ ಬ್ರಾಂಡ್ ಸಿಗ್ತದೆ ನಿಮ್ಗೆ. ಈ ತರ ಇವು ಕಾಟನ್ ಸಿಲ್ಕ್ ಹ್ಯಾಂಡ್ಲೂಮ್.
ಓಕೆ ಓಕೆ
ಇವು ಸಿಲ್ಕ್ ಹ್ಯಾಂಡ್ಲೂಮ್ ಸೊಗರ್.
ಓಕೆ. ನೋಡಿ ಸ್ನೇಹಿತರೆ, ಇವು ಅಂಗನವಾಡಿ ಅಂತೀವ. ಇದ್ರಾಗ ಎರಡು ಎರಡ್ನೂರು ಕಲರ್ ಸಿಗ್ತಾವ ನಿಮಗೆ.
ಹಾ, ಕ್ವಾಂಟಿಟಿ ಎಷ್ಟು ಬೇಕನ್ನ ಸಿಗ್ತದೆ.
ನೆಕ್ಸ್ಟ್. ಹಾ ರೀ. ಆಮೇಲೆ ಇದು ಇಲ್ಲಿಂದ ಇದು ಯಾವ್ದು ಅಗದಿ ಹೈ ಹೈ ರೇಂಜ್ ಇಂದ ಯಾವ್ದೈತ್ರಿ ಎಕ್ದಮ್ ಹೈಯೆಸ್ಟ್?
ಇಲ್ಲ, ಹೈಯೆಸ್ಟ್ ಸರ್ ಎಕ್ದಮ್ ಪ- ಪತ್ಲ ಸಿಗ್ತದೆ ಚಲೋ ಸರ್.
ಇದು ಯಾವ್ದ್ರಿ?
ಇದು ಅಂಗನವಾಡಿ ಇದೆ ಸರ್, ನಾ ಹೇಳಿದೆ.
ಇದು ಅಂಗನವಾಡಿ. ಈಗ ಸದ್ಯ ಕೆಲವು ಇದ್ರೊಳಗೆ ಹಾಕೋತಾರ ಇದು.
ಇದ್ರ ಪ್ಲಸ್ ಇದು
ಇದು ಕೆಲವು ಇದ್ರೊಳಗೆ ಹಾಕೋತಾರ ಅದು. ಇದು ಯಾವ್ದು ಈ ಕ್ಯಾಟ್ಲಾಗ್ ಇದ್ರೊಳಗೆ ಯಾವ್ದು ಅಂತಾರ ಇದು?
ಅದು ಕಾಟನ್.
ಕಾಟನ್ಸ್. ಅಲ್ಲ, ಈಗ ಹೆಚ್ಚಿಗೆ ಜನ ಒಯ್ಯುವಂತದ್ದು ಸಾಡಿ ಯಾವ್ದ್ರಿ ಈಗ ಡೈಲಿ ಹೆಚ್ಚಿಗೆ?
ತೋರಿಸ್ತೀನಿ ಸರ್.
ಹಾ ರೀ.
ಇದ್ರೊಳಗೆ ಇವು ಬ್ರಾಂಡ್ ಕೇಸರಿ ನಂದನ್.
ರೆಗ್ಯುಲರ್ ಅಂದ್ರ ರೆಗ್ಯುಲರ್ ಯೂಸ್ ಮಾಡಾಕ್ನು ಬರ್ಬೇಕದ, ಹೆಚ್ಚಿಗೆ ಸೇಲಿಂಗು ಆಗ್ತಿರ್ಬೇಕ.
ಇದು ಸರ್ ಕೇಸರಿ ನಂದನ್ ಬ್ರಾಂಡ್ ಅದ ಸರ್.
ಹಾ ರೀ.
ಇದ್ರೊಳಗೆ ಮುನ್ನೂರು ರೂಪಾಯಿಲಿಂದ ಚಾಲು ರೀ.
ಈ ತರ
ಇವೆಲ್ಲ ಡೈಲಿ ಹೋಗೋದು saree ಮತ್ತೆ ಡೈಲಿ ಯೂಸ್ ಮಾಡೋದು saree ಸರ್.
ಪ್ರೈಸ್ ರೀ ಇದು?
ಇದ್ರೊಳಗೆ ಸರ್ ತ್ರೀ ಏಯ್ಟಿ ರೂಪಾಯಿಲಿಂದ ಚಾಲು ರೀ.
ತ್ರೀ ಏಯ್ಟಿದಿಂದ ಸ್ಟಾರ್ಟ್ ರೀ.
ಹಾ, ಎಕ್ದಮ್ ಚಾಯ್ಸ್ ಕ್ಯಾರೆಟ್ ಚೂರ್ಣ ಬೇಕಂದ್ರೆ ಇದು ಇದು ಚಾಯ್ಸ್ ಕ್ಯಾರೆಟ್ ಗೋಲ್ಡ್ ಇವು ಬರ್ತದೆ ಸರ್.
ಇದ್ರೊಳಗೆ ಇನ್ನೂ ಚಲೋದ್ನು ಬರ್ತೈತ್ರಿ.
ಎಕ್ದಮ್ ಚಾಯ್ಸ್ ಕ್ಯಾರೆಟ್ ಗೋಲ್ಡ್, ಎಕ್ದಮ್ ವೇಟ್ಲೆಸ್ ಬಟ್ಟಿ ಸರ್.
ಹಾ ರೀ. ಹಗರ, ಎಕ್ದಮ್ ಹಗರ.
ಹಾಗರ್ ಏಕ್ದಮ್ ಹಗರ್ ರೀ.
ಡೈಲಿ ಯೂಸ್ ಮಾಡಕ್ ಅಡ್ಡಿ ಇಲ್ರಿ ಇದು.
ಡೈಲಿ ಯೂಸ್ ಮಾಡಕ್ಕೆ ಮೂವತ್ತು ವರ್ಷ ಗ್ಯಾರಂಟಿ ಸರ್, ಏನಾಗಲ್ಲ.
ಏನ್ ಏ ಎಲ್ ಐ ಸಿಗಿಂತ ಹೆಚ್ಚಾತ್ರಿ ಇದು.
ಏ ಎಲ್ಲ ಸಿಕ್ಕನ್ ಹಾಕಿ ಸರ್. ಇವ ಕ್ವಾಲಿಟಿ ಎಕ್ದಮ್ ಬ್ರ್ಯಾಂಡ್ ರೀ, ಏನಾಗಲ್ಲ.
ಏನೂ ಆಗೋಂಗಿಲ್ಲ, ಏನೂ ಆಗ.
ಚಾಯ್ಸ್ Carrot sir.
Price ರೀ?
ಇದು ಸೊಕರ್ ಬರೀ ನಾಲ್ಕುನೂರ ಹತ್ತು ರೂಪಾಯಿ ಚಾಲು ಸರ್.
ನಾಲ್ಕುನೂರ ಹತ್ತು ರೂಪಾಯಿ ಸ್ಟಾರ್ಟ್.
ಇದು ಪತ್ಲ ಒಳ ಎಕ್ದಮ್ ಬ್ರ್ಯಾಂಡ್ ರೀ sir.
ಮೂವತ್ತು ವರ್ಷ guarantee.
Thirty years sir, thirty years ತನ ಏನಾಗಲ್ಲ, ಮೂವತ್ತು ವರ್ಷ ತನ ಗ್ಯಾರಂಟಿ ಸರ್.
thirty ಮೂವತ್ತು ವರ್ಷ ಮಟ ಗ್ಯಾರಂಟಿ ಸ್ನೇಹಿತರ, ಮೂವತ್ತು ವರ್ಷ ಮಟ ಗ್ಯಾರಂಟಿ. ಏನಾರ ಆದ್ರೆ piece to piece pass.
ಏನಾದ್ರೆ ಹಳೆ ತೊಂಬತ್ತು piece piece to piece sir.
Next ರೀ,
ಇದ್ರ ಎಲ್ಲ ಸಿಗ್ತದೆ ಸರ್. ಈ ತರ ಇದು ಪತ್ಲ ಇವೆಲ್ಲ ಸರ್ ಪತ್ಲ ರೀ ಪೂರ್ತಿ.
ಇದ್ಯಾವ್ದ್ರಿ? ಇವೆಲ್ಲ ಪತ್ಲಾನ ರೀ.
ಇವೆಲ್ಲ ಬ್ರಾಂಡೆಡ್ ಕ್ಯಾಟ್ಲಾಗ್ ಸೀರೆ ಇವೆಲ್ಲ.
ಸ್ಟಾರ್ಟಿಂಗ್ ಏನ್ರಿ ಇದು ಪ್ರೈಸ್?
ಇದ್ರೊಳಗೆ ಸೊಗರ್ ಚಲೋ ಸರ್, ಮೂರ್ನೂರ ಮೂವತ್ತು ರೂಪಾಯಿಲಿಂದ ಚಾಲು ಸರ್.
ಚಾಲು ಆಗ್ತೈತಿ.
ಹ್ಞೂ ಸರ್.
ಓಕೆ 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 ನೆಕ್ಸ್ಟ್ ಆಮೇಲೆ ಇದ ಎಗ್ದ ಆಮೇಲೆ ನಮಗೇನ್ ಬೇಕು ಗೊತ್ತಾ, ಈಗ ಅಗದಿ ಈಗ ಈಗ ನೋಡ್ರಿ, ಮಿಡ್ಲ್ ಕ್ಲಾಸ್ ಮಿಡ್ಲ್ ಕ್ಲಾಸ್ ಇರ್ತಾರ, ಮಿಡ್ಲ್ ಕ್ಲಾಸ್ ಸಣ್ಣವ್ರು ಇರ್ತಾರ. ಅವರಿಗೆ ಅಗದಿ ಕಡಿಮೆ ರೇಟ್ ಒಳಗೆ ಚಲೋ ಕ್ವಾಲಿಟಿ ಇದೆ. ಯಾವ್ದು ನೀವು ರೆಕಮೆಂಡ್ ಮಾಡ್ತೀರಿ?
ಇದು ಸೊಗರ್ ಇದು ಬರ್ತದೆ ನೋಡಿ.
ಯಾವ್ದು ರೆಕಮೆಂಡ್ ಮಾಡ್ತೀರಿ?
ಇದು ಬರ್ತದೆ ನೋಡಿ sir, one eighty five rupees ಇಂದ ಎಕ್ದಮ್ ಮಸ್ತ್ ರೀ ಕ್ವಾಲಿಟಿ, ಎಕ್ದಮ್ ಮಸ್ತ್ ಬರ್ತದೆ.
ಎಷ್ಟ್ರಿ ಇದು?
One eighty five ಸೊಗರ್.
One eighty five only.
ಹ್ಮ್
ಕ್ಯಾ ಬಾತ್, ಬಾ ಕಡಿಮೆ ಆತಿದೆ.
ಇದು ಒನ್ ಏಯ್ಟಿ ಫೈವ್ ಸರ್. ಇದಕ್ಕಿಂತ ಕಡಿಮೆ ಬೇಕಂದ್ರೆ ಇದು
ಹಾ, ಇದ್ ನೋಡಿ ಸ್ನೇಹಿತರೆ, ಒನ್ ಏಯ್ಟಿ ಫೈವ್ ಅಂತ ಇದೆ. ಅಗದಿ ಕಡಿಮೆ ಇದ್ರೊಳಗೆ ನೀವು ರೆಗ್ಯುಲರ್ ಯೂಸ್ ಮಾಡುವಂತದ್ದು ಚಲೋ ಬ್ರ್ಯಾಂಡ್ ಕಂಪ್ನಿ ಇದು ನೋಡ್ರಿ.
ಇದು ಬರ್ತದೆ ಸೌಕರ್ಯ ವಿತ್ ಬಾಕ್ಸ್ ಕಡಿಮೆ ಕಡಿಮೆ ಒಂದೂರ ನಲ್ವತ್ತು ರೂಪಾಯಿ ಈ ಥರ ಬರ್ತದೆ ನೋಡಿ ಸೌಕರ್ಯ.
ಓಕೆ, ಯಾವ್ದ್ರಿ ಇದು?
ಒಂದೂರ ನಲ್ವತ್ತು ರೂಪಾಯಿ ಎಕ್ದಮ್ ಎಕ್ದಮ್ ಕ್ವಾಲಿಟಿ ಚಲೋ ಬ್ರಾಂಡೆಡ್.
ಒಂದೂರ ನಲ್ವತ್ತು. ಓಕೆ ನೋಡಿ ಸ್ನೇಹಿತರೆ, ಓನ್ಲಿ ಒನ್ ಫಾರ್ಟಿ ಇದು, ನೂರ ನಲ್ವತ್ತು ರೂಪಾಯಿ. ಓಕೆ, ಚಲೋ ಇದ್ರಾಗ ಉತ್ತಮ ಕ್ವಾಲಿಟಿ ಇದೆ,
ಇವು ಎಲ್ಲಕ್ಕಿಂತ ಸ್ಟಾರ್ಟಿಂಗ್ ಪ್ರೈಸ್ ಚಲೋ ಕ್ವಾಲಿಟಿ ಸೌಕರ್ಯ.
ಚಲೋ ಕ್ವಾಲಿಟಿ.
ಇದು ಮಸ್ತ್ ಡಿಸೈನ್
ಓಕೆ ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಈಗ ಇದು ಮೂರನೇ ಫ್ಲೋರ್ ಒಳಗೆ ಇವೆಲ್ಲ ಸಿಗ್ತಾವ ನೀವು ನೋಡಿದ್ರಲ್ಲ.
ಸೂಪರ್ ಟೆರಿಸ್ ಸರ್. ನಾಲ್ಕು ಫ್ಲೋರ್ ಸರ್.
ಇದು ನಾಲ್ಕನೇ ಫ್ಲೋರ್ ಒಳಗೆ ನೀವು ನೋಡಿದ್ರಲ್ಲ, ಇವೆಲ್ಲ ಸಿಗ್ತಾವ. ಈಗ ಇನ್ನೊಂದು ಐತ್ರಿ,
ಹಾಂ, ಇನ್ನು ಚಾರ್ ಫ್ಲೋರ್ ಮೇಲೆ ಟೆರಿಸ್ ಸರ್.
ಇದ್ ಮ್ಯಾಲ
ಪೂರ ಹುಬ್ಳಿ ಪೂರ ಹುಬ್ಳಿ ನೋಡ್ಬೇಕಂದ್ರೆ ಮೇಲೆ ಹೋಗ್ಬೇಕು, ಪೂರ ಹುಬ್ಳಿ ಕಾಣ್ತದೆ ಇಲ್ಲಿ ಸರ್.
ಎಲ್ಲ ಕಾಣ್ತೈತಿ, ಮ್ಯಾಲ ಹೋಗ್ಬೇಕು. ಓಕೆ ನೋಡಿ ಸ್ನೇಹಿತರೆ, ಹಿಂಗೈತಿ. ಇಲ್ಲಿ ಬಂದು ನೀವು ಇವ್ರಿಗೆ ಯಾರಿಗೂ ಇಷ್ಟು ಮಂದಿ ಒಳಗೆ ಯಾರದಾರಲ್ಲ ಯಾರಿಗೂ ಬೆಟ್ಟಾದ್ರೂ ನಿಮ್ಗೆ ಕರೆಕ್ಟಾಗಿ ಡೀಟೇಲ್ ಹೇಳ್ತಾರೆ. ಇನ್ನೂ ನಿಮ್ಗೆ ಅನುಕೂಲ ಆಗುವಂಗೆ ನೀವು ವ್ಯಾಪಾರ ಸ್ಟಾರ್ಟ್ ಮಾಡಕ್ಕೂ ಅನುಕೂಲ ಮಾಡ್ಕೊಡ್ತಾರೆ. ಇದು ಕರೆಕ್ಟಾಗಿ ಬರ್ತೈತಿ ಶಾಪ್ ಎಲ್ಲಪ್ಪ ಅಂತಂದ್ರೆ Shankar Math opposite
Sir Shankar Math opposite N R saree sir wholesale
N R saree. ನೀವು ಬಂದ ಇಲ್ಲೇ ಖುದ್ದಾಗಿ ಮೊದಲು ವಿಸಿಟ್ ಮಾಡ್ರಿ, ಅವರೆಲ್ಲ ಹೇಳ್ತಾರ. ಆಮೇಲೆ ನೀವು ದೂರ್ನವ್ರು ಊರ್ನವ್ರು ಇದ್ರೆ ಬೇಕಾದ್ರೆ ಫೋನ್ಯಾಗ ಆರ್ಡರ್ ಮಾಡಿ ಅಮೌಂಟ್ ಹಾಕಿದ್ರಿ ಅಂದ್ರೆ ಆರ್ಡರ್ ಆರ್ಡರ್ ನಿಮ್ಗೆ ಮನೆಗೆ ಮುಟ್ಟಿಸ್ತಾರ. ಓಕೆ ಸ್ನೇಹಿತರೆ, ಹಿಂಗೈತ್ ನೋಡ್ರಿ ಶಾಪ್ ಇದೆ, ನೋಡಿದ್ರಲ್ಲ.
fancy border
ಆಮೇಲೆ ಇಲ್ಲಿ ಫೋರ್ತ್ ಫ್ಲೋರ್ ಒಳಗಿರುವಂತವು.
ಅವು ಎಲ್ಲ ಸರ್ ಪಾತ್ಲಾ ರೀ, ಚಲೋ ಕ್ವಾಲಿಟಿ ಇದೆ.
ಓಕೆ, ಇವೆಲ್ಲ ಸ್ವಲ್ಪ ರಿಚ್.
ಹಾಂ, ಇವೆಲ್ಲ ಸರ್ silk saree ಎಲ್ಲ ಪೂರ ಪ್ಯೂರ್ ಸಿಲ್ಕ್ ಅಲ್ಲಿ
ಓಕೆ ಓಕೆ, ಇಲ್ಲಿ ಬಂದು ನೀವು ಸ್ಟಾಪ್ನವ್ರಿಗೆ ಭೇಟಿ ಆದ್ರೆ ಅಂದ್ರೆ ಎಲ್ಲಾ ತರ ಡೀಟೇಲ್ ಹೇಳ್ತಾರೆ ನಿಮ್ಗೆ.
ಇಲ್ಲಿ ಸಿಲ್ಕ್ ಒಳಗೆ ನೀವು ಭೇಟಿ ಆಗ್ಬೇಕಂದ್ರೆ ಸಂಜೀವ್ ಸಿರವಲಿ ಅವರು, ಅವ್ರಿಗೆ ಪೂರಿ ಮೂವತ್ತು
ಇದು ಇವ್ರ
ಸರ ಸರ
ವರ್ಷ ಎಕ್ಸ್ಪೀರಿಯನ್ಸ್ ಸಿಲ್ಕ್ ಡಿಪಾರ್ಟ್ಮೆಂಟ್ ಒಳಗೆ.
ಹಾ ರೀ
ಸ್ವಲ್ಪ ಅವ್ರ ಜೊತೆಗೆ ಮಾತಾಡಿ. ನಮ್ಮ ಹಳೆ ಹುಡುಗ ಸರ,
ಅವೆಲ್ಲ
ಹಾ ರೀ ಇವ್ರಿ
ಅವರೇ ಸಂಜೆ
ನಮ್ಮ ಕರ್ನಾಟಕ ಒಳಗೆ ಬಂದಿದೆ ಸರ್.
ಇವ್ರಿ ಪೂರ್ತಿ ನೋ ಇವ್ರ ಇದ್ರೊಳಗೆ ಇದ್ರೊಳಗೆ ಇವ್ರದ ಸರ್ವಿಸ್ ಭಾಳ ಆಗೈತಿ ಈಗ. ಅಂದ್ರೆ ಪ್ರತಿಯೊಂದು ಡೀಟೇಲ್ ಎಲ್ಲ ಕ್ಲಿಯರ್ ಆಗಿ ಹೇಳ್ತಾರ ಅವ್ರು.
ಸರ್.
ಮೂವತ್ತು ವರ್ಷ
ಹುಬ್ಳ್ಯಾಗ ಎಷ್ಟು ಸರ್, ಹುಬ್ಳ್ಯಾಗ ಎಷ್ಟು ದೊಡ್ಡ ದೊಡ್ಡ ಅಂಗಡಿ ಐತೆ
ಹಾ ರೀ
ಎಲ್ಲ
ಸಿ ಆರ್ ಸಿ ಎಂ ಇವರೆಲ್ಲ ಅಲ್ಲಿಂದ ಬಂದ ಅನುಭವ ಸರ್, ಭಾಳ ಅನುಭವ ಸರ್, ಭಾಳ ಹಳೆ ಸರ್.
ಹಾ ರೀ, ಅನುಭವ ತಗೊಂಡಾರ ಅಲ್ಲಿ ಅಲ್ಲಿ ಪೂರ್ತಿ. ಸ್ನೇಹಿತರು, ನೀವು ಇವ್ರಿಗೆ ಭೇಟಿ ಆಗ್ಬಿಡ್ರಿ, ಯಾರಿಗೂ ಇದು ಮಾಡ್ಬೇಡ್ರಿ.
ಹಾ
ಇಲ್ಲಿ ಇವ್ರಿಗೆ ಬಂದ್ ಭೇಟಿ ಆದ್ರೆ ಅಂದ್ರೆ ನೀವು ಅಂಗಡಿ ಹೆಂಗ್ ತೆಗಿಬೇಕಾ, ಹೆಂಗ್ ಸೇಲ್ ಮಾಡ್ಬೇಕಾ ಎಲ್ಲ ಹೇಳ್ಕೊಡ್ತಾರ.
ಚಂದು ಶಿವಲಿ ಅವರು
ಒಳ್ಳೆ
ಸರ, ನಿಮ್ಮ ಹೆಸರೇನ್ರಿ?
ಸಂಜು ರೀ.
ಸಂಜು. ಸಂಜು ಸರ್ದ ಎಷ್ಟ್ ವರ್ಷ ಸರ್ವಿಸ್ ರೀ ಸಾರಿ ಇದ್ರೊಳಗ್?
ಮೂವತ್ತು ವರ್ಷ ರೀ.
ಮೂವತ್ ವರ್ಷ. ಎಲ್ಲ ಹುಬ್ಳ್ಯಾಗ ರೀ?
ಹಾಂ, ಹುಬ್ಳ್ಯಾಗ.
ಎಲ್ಲ ಏನ್ ಮತ್ ಬೇರೆ ಬೇರೆ ಕಡೆ ಹೋಗಿ ಬಂದ್ರಿ?
ಇಲ್ಲ ಇಲ್ಲ.
ಓಕೆ ಸ್ನೇಹಿತರೆ, ಅವ್ರಿಗೆ ಭೇಟಿ ಆಗ್ರಿ, ನಿಮಗೆ ಯಾವ ತರ ಇದನ್ನ ಸ್ಟಾರ್ಟ್ ಮಾಡ್ಬೇಕು ಏನ್ ಬೇಕು ಎಲ್ಲ ಡೀಟೇಲ್ ಇವ್ರು ಹೇಳ್ತಾರೆ.
ಹಾ
ಓಕೆ ಓಕೆ, ಅದ ಈಗ ಹೆಚ್ಚಿಗೆ
ಭಾಳ ಮಾಹಿತಿ ಐತಿ ಸರ್ ಇವ್ರು.
ಸಿಲ್ಕ್ ಬಗ್ಗೆ ಅವ್ರಿಗೆ ಭಾಳ ಹೌದು ಸರ್.
ಹೆಚ್ಚಿಗೆ ಮಾಹಿತಿ ಇದ್ದವ್ರ ಕಡೆ ಕೇಳ್ಬೇಕು ನಾವು. ಅಂಗಡಿ ಅಂಗಡಿ ಚಾಲೂ ಮಾಡೋರು ಇದ್ರ
ಮದ್ವಿ ಮಾಡ್ಬೇಕನ್ನೋ ಅವ್ರಿಗೆ ಹೊಸ ಹೊಸ ಎಂತ ಸೀರೆ ಎಲ್ಲ ಡೆಲಿವರಿ ಮಾಡ್ಬೇಕು
ಸರ್, ಮದುವೆಯಾಗಿ ಎಂತೆಂತ ಸೀರೆ ಕೊಡ್ಬೇಕಾ?
ಅವ್ರಿಗೆ ಏನ್ ಕೊಡ್ಬೇಕು ಏನ್ ಬೇಡ.
ಏನು ಇಲ್ಲ, ಪೂರಾ ಐಡಿಯಾ ಅವ್ರಿಗೆ ಐತ್ರಿ ಸರ್.
ಓಕೆ, ಇವ್ರಿಗೆ ಭೇಟಿ ಆಗ್ಬಿಡ್ರಿ. ಓಕೆ, ಪೂರಾ ನೋಡಿ ಸ್ನೇಹಿತರೆ, ಹಿಂಗೈತಿ ಶಾಪ್. ಓಕೆ ಓಕೆ ನೋಡ್ರಿ. ಓಕೆ ನೋಡ್ರಿ ಸ್ನೇಹಿತರೆ, ನೋಡ್ರಿ.
ಹಾ, ಹೇಳ್ರಮ್ಮ.
ಓಕೆ,
ಪತ್ಲಾ ಬೇಕಾ? ನೋಡ್ರಿ,
ನೋಡ್ರಿ, ಇವರು ರೆಗ್ಯುಲರ್ ಹೋಯ್ತಾರೆ
ಹಾ, ಅವ್ರು ಕಾಯಂ ಬರ್ತಾರೆ, ರೆಗ್ಯುಲರ್ ಅವ್ರು.
ಮೇಡಮ್ ಅವ್ರ. ಇಲ್ಲಿ ರೆಗ್ಯುಲರ್ ಹೋಯ್ತೀರಿ ನೀವು. ಹೆಂಗ ಅನ್ಸೈತ್ರಿ ಇವ್ರ ಶಾಪ್ ಒಳಗ್ ನಿಮಗೆ? ಅಡ್ಡಿ ಇಲ್ಲಿ ಚಲೋ ಬರ್ತೈತಿ ಕ್ವಾಲಿಟಿ. ಎಷ್ಟ್ ದಿವ್ಸದಿಂದ ಒಯ್ಯತ್ತೀರಿ?
ಒಂದ್ ನಾಲ್ಕೈದು ವರ್ಷ ಅಂತ
ನಾಲ್ಕೈದು ವರ್ಷದಿಂದ. ಶಾಪ್ ಐತ್ರಿ ಏನ್ ಮನಿಯೊಳಗ ಸೇಲ್ ಮಾಡ್ತೀರಿ?
ಮನಿ ಒಳಗ ರೀ, ಜವಳಿ ಮನಿ
ಮನಿಯೊಳಗ.
ಮದ್ವಿ ಅವರಿಗೆ ಜವಳಿ.
ಓಪನಿಂಗ್.
ಈಗ ಮದ್ವಿ ಸಲ ಬಂದ್ರಿ. ಓಕೆ. ಆಮೇಲೆ ಇದ ಈಗ ಕ್ವಾಲಿಟಿ ಅದು ನಿಮ್ಗೆ ಏನ ಎಲ್ಲಾ ಚಲೋ ಅನ್ಸೈತ್ರಿ?
ಚಲೋ, ಎಲ್ಲಾ ಚಲೋ.
ಎಷ್ಟ್ ವರ್ಷದಿಂದ ಒಯ್ಯತ್ತೀರಿ?
ಒಂದ್ ಐದ್ ವರ್ಷ ಆಯ್ತು.
ಯಾವ ಊರಿಂದ್ರಿ ನೀವು?
ಮಳಲಿ ರೀ, ಮಳಲಿ ಮಳಲಿ, ಕುಂದಗೋಳ ತಾಲೂಕ್ ಮಳಲಿ.
ಎಲ್ರಿ? ಮಳೆಗ್ಲಿ. ಬಾ ದೂರಿಂದ ಬಂದಿರಿನ?
ಒಂದ್ ಐವತ್ತು
ಅದೇ ರೀ, ಒಂದ್ ಅರ್ಧ ತಾಸು ಒಂದ್ ತಾಸು ಬೇಕು ಹೆಚ್ಚು ಕಡಿಮೆ ರೀ.
ಹಾ, ಒಂದ್ ತಾಸಿಂದ.
ಓಕೆ ಸ್ನೇಹಿತರೆ, ಇವ್ರು ನೋಡ್ರಿ ಇಲ್ಲಿ ರೆಗ್ಯುಲರ್ ಒಯ್ತಾರಂತ, ಆರು ವರ್ಷದಿಂದ ಒಯ್ತಾರಂತ. ನೀವೇನ್ರ ಹೊಸದಾಗಿ ಚಾಲೋದು ಮಾಡೋದಿತ್ತಂದ್ರೆ ಇಲ್ಲಿ ಬಂದ ಇಲ್ಲ ಅದಾರಲ್ಲ ಇವರಿಗೆ, ಮತ್ತೆ ಅಲ್ಲಿ ಮ್ಯಾಲ ಅದಾರಲ್ಲ ಅವರಿಗೆ, ಮತ್ತೆ ಅವರಿಗೆ ಇಷ್ಟ ಮಂದಿಗೆ ಭೇಟಿ ಆಗ್ರಿ, ಎಲ್ಲ ಹೇಳ್ಕೊಡ್ತಾರ. Thanks ರೀ ಮೇಡಮ್. ಆಯ್ತೇನ್ರಿ ಇಲ್ಲ? T shirt, Nighty, ಚೂಡಿ.
nighty, Suri.
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ರೀ ಇಲ್ಲ ನೈಟಿ?
ನೈಂಟಿ ನೂರು ರೂಪಾಯಿ.
ನೂರು ರೂಪಾಯಿ ಸ್ಟಾರ್ಟ್ ರೀ. ಓಕೆ ನೋಡಿ, ಕಸ್ಟಮರ್ನು ಬಂದಾರ ತಗೊಂಡಾಕ. ನೋಡ್ರಿ ನೋಡ್ರಿ ಇಲ್ಲಿ ಹೆಂಗೈತಿ. ಓಕೆ, ಇದ್ರೊಳಗ ವಿಡಿಯೋ ಒಳಗೆಲ್ಲ ಡೀಟೇಲ್ ಹಾಕೇನಿ, ಬಂದ್ ವಿಸಿಟ್ ಮಾಡ್ರಿ, ಫೋನ್ ಮಾಡಿ ಬರ್ರಿ ಬೇಕಂದ್ರ. ಇದೆಲ್ಲ ಕಂಚಗಾರಗಲ್ಲಿ ನೋಡ್ರಿ, ಪೂರ್ತಿ ಕಂಚಗಾರಗಲ್ಲಿ ನೋಡ್ರಿ, ಎಲ್ಲ ಕಂಚಗಾರಗಲ್ಲಿ. ಹಾಯ್ ಹುಬ್ಳಿ, ಹೇಗಿದ್ದೀರಿ? ಹುಬ್ಳಿಗೆ ಸ್ನೇಹಿತರೆ ವಿಸಿಟ್. ಇಲ್ಲೆಲ್ಲ ಲೇಡೀಸ್ ಸಬ್ಸ್ಕ್ರೈಬರ್ ಬಹಳ ಮಂದಿ ಕಮೆಂಟ್ ಮಾಡತ್ತಿದ್ರ, ಅದ್ರ ಸಲುವಾಗಿ ಇಲ್ಲಿ ಬಂದಿದ್ದೆ. ಇದ ಸಿ ಬಿ ಟಿ ಮತ್ತೆ ಇದಕ್ಕೆ ಹೋಗೋ ಏರಿಯಾ ಇದೆ.